Om shanti.
ನಮ್ಮ ಚಾನೆಲ್ ವಿಡಿಯೋಗಳ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಬಟನ್ಗೆ ಕ್ಲಿಕ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಮುರಳಿಯ ಮುಖ್ಯ ಜ್ಞಾನ ರತ್ನಗಳು. ಮಹಾದಾನ ಎಂದರೆ ಜ್ಞಾನದಾನ. ಅವಿನಾಶಿ ಜ್ಞಾನ ರತ್ನಗಳನ್ನು ದಾನ ಮಾಡುವವರೇ ನಿಜವಾದ ಮಹಾದಾನಿಗಳು. ಈ ದಾನದಿಂದಲೇ ರಾಜ್ಯ ಪದವಿ ಸಿಗುತ್ತದೆ. ಸೇವೆಯೇ ನಿಜವಾದ ಆನಂದ. ಸೇವೆಯಲ್ಲಿ ನಿರತರಾದ ಆತ್ಮಗಳಿಗೆ ಪ್ರಾಪಂಚಿಕ ಆಕರ್ಷಣೆ ಇಷ್ಟವಾಗುವುದಿಲ್ಲ. ಸೇವೆ ಇಲ್ಲದೆ ಅವರಿಗೆ ವಿಶ್ರಾಂತಿಯೇ ಸಿಗದು. ತಂದೆಯ ಸಮಾನ ಉದಾರಚಿತ್ತತೆ ಸೇವಾಧಾರಿಗಳು ಯಾರೂ ಸಂಪತ್ತಿನ ಹಿಂದೆ ಹೋಗುವುದಿಲ್ಲ. ತನು ಮನ ಧನವನ್ನು ವಿಶ್ವ ಕಲ್ಯಾಣಕ್ಕೆ ಅರ್ಪಿಸುತ್ತಾರೆ. ಓದಿಸುವುದರಲ್ಲಿಯೇ ವಿಶ್ರಾಂತಿ. ನಿಜವಾದ ಶಿಕ್ಷಕರು ಗಂಟಲು ಕಟ್ಟಿದರೂ, ದೇಹ ಸುಸ್ತಾದರೂ ಖುಷಿಯಿಂದ ಜ್ಞಾನ ಸೇವೆ ಮಾಡುತ್ತಾರೆ. ಶಾಂತಿ ಹೊಸ ಪ್ರಪಂಚದ ಸ್ವಭಾವ. ಶಾಂತಿ ಹಳೆಯ ಪ್ರಪಂಚದಲ್ಲಿಲ್ಲ. ಶಾಂತಿ ಸತ್ಯುಗದ ಸ್ವಾಭಾವಿಕ ಧರ್ಮ. ಅದನ್ನು ಸ್ಥಾಪಿಸುವವರು ತಂದೆಯೇ. ಪವಿತ್ರತೆ, ಶಾಂತಿ, ಸುಖ, ಭಾಗ್ಯ. ಪವಿತ್ರತೆ ಬಂದರೆ ಶಾಂತಿ, ಆರೋಗ್ಯ, ಸಂಪತ್ತು ಆಲ್ ಆಟೋಮೆಟಿಕ್. ಜ್ಞಾನದಿಂದ ಡೈರೆಕ್ಟ್ ಫಲ. ಭಕ್ತಿಯಲ್ಲಿ ದಾನ ಇಂಡೈರೆಕ್ಟ್, ಜ್ಞಾನದಲ್ಲಿ ಡೈರೆಕ್ಟ್. ಜ್ಞಾನವೇ ರಾಜ್ಯಭಾಗ್ಯದ ಬೀಜ. ಸೇವೆಯಿಂದಲೇ ದೋಣಿ ಪಾರು. ಮೋಹವನ್ನು ಕಡಿತ ಮಾಡಿ ಸೇವೆಯಲ್ಲಿ ತೊಡಗಿದರೆ ಜೀವನ ದೋಣಿ ಪಾರಾಗುತ್ತದೆ. ಮನ್ಮನಾಭವ ಮಹಾಮಂತ್ರ. ಒಬ್ಬ ತಂದೆಯ ಸ್ಮರಣೆಯಿಂದ ವಿಕರ್ಮಗಳ ವಿನಾಶ, ಯೋಗ ಬಲದ ವೃದ್ಧಿ, ಪ್ರಶ್ನೆಗಳ ಜಾಲದಿಂದ ಮುಕ್ತಿ. ಸ್ವದರ್ಶನ ಚಕ್ರವನ್ನು ಸರಿಯಾಗಿ ತಿರುಗಿಸಿದರೆ ಏಕೆ, ಏನು ಎನ್ನುವ ಗೊಂದಲಗಳು ಕರಗುತ್ತವೆ. ಧ್ಯಾನ, ರಾಜಯೋಗ, ಮೆಡಿಟೇಷನ್ ಸ್ಥಿತಿ: ಶಾಂತವಾಗಿ ಕುಳಿತುಕೊಳ್ಳಿ. ಬೆನ್ನು ನೇರ, ಕಣ್ಣುಗಳು ಅರ್ಧ ಮುಚ್ಚಿದ ಸ್ಥಿತಿ. ಆತ್ಮಾಭಿಮಾನ: ನಾನು ದೇಹವಲ್ಲ, ನಾನು ಶಾಂತ ಸ್ವರೂಪಿ ಆತ್ಮ. ತಂದೆಯ ಸಂಪರ್ಕ: ನನ್ನ ತಂದೆ ಶಿವಬಾಬಾ, ಜ್ಞಾನ ಸಾಗರ, ಶಾಂತಿ ಸಾಗರ. ಜ್ಞಾನ ರತ್ನಗಳ ಅನುಭವ: ತಂದೆಯಿಂದ ನನಗೆ ಅವಿನಾಶಿ ಜ್ಞಾನ ರತ್ನಗಳು ದೊರೆಯುತ್ತಿವೆ. ನಾನು ಮಹಾದಾನಿ ಆತ್ಮ. ಸೇವಾ ಭಾವನೆ: ಈ ಜ್ಞಾನ ಬೆಳಕು ನನ್ನಿಂದ ಅನೇಕ ಆತ್ಮಗಳಿಗೆ ಹರಿಯುತ್ತಿದೆ. ನಾನು ವಿಶ್ವ ಸೇವಾಧಾರಿ. ಸಂಕಲ್ಪ: ಸೇವೆಯೇ ನನ್ನ ಸಂತೋಷ, ಸೇವೆಯೇ ನನ್ನ ಜೀವನ. ಸಮಾಪ್ತಿ. ಒಂದು ನಿಮಿಷ ಮೌನದಲ್ಲಿ ಸ್ಥಿರವಾಗಿರಿ. ನಂತರ ನಿಧಾನವಾಗಿ ಕಣ್ಣು ತೆರೆಯಿರಿ. ದಿನದ ಆತ್ಮಿಕ ಸಂಕಲ್ಪ: ನಾನು ಅವಿನಾಶಿ ಜ್ಞಾನರತ್ನಗಳ ಮಹಾದಾನಿ. ಸೇವೆಯಲ್ಲೇ ನನ್ನ ವಿಶ್ರಾಂತಿ. ಓಂ ಶಾಂತಿ. ಈ ವಿಡಿಯೋ ಇಷ್ಟವಾದಲ್ಲಿ ಹೆಚ್ಚಿನ ವಿಡಿಯೋಗಳ ಮಾಹಿತಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.